ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಬೂದಾಗುಂಪ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಿಜೆಪಿ ಶಾಸಕರಾದ ಬಸವರಾಜ್ ದಡೇಸೂಗೂರು ಅವರು ಭೇಟಿ ನೀಡಿ ಕರೋನಾ ಮಹಾಮಾರಿ ಎರಡನೇ ಅಲೆ ಹೆಚ್ಚಾದ ಹಿನ್ನೆಲೆ ಅಲ್ಲಿನ ವ್ಯವಸ್ಥೆ ಬಗ್ಗೆ ಮಾಹಿತಿ ಪಡೆದು ಇನ್ನೂ ಬೇಕಾದ ಸೌಲಭ್ಯಗಳ ಬಗ್ಗೆ ವಿವರ ಪಡೆದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು, ಗ್ರಾಮದ ಹಿರಿಯರು ಹಾಗೂ ಬಿಜೆಪಿ ಪ್ರಮುಖರು ಉಪಸ್ಥಿತರಿದ್ದರು. ಶರಣಬಸವ ನಾಯಕ. ದಿನದಿನಕ್ಕೆ ದೇಶಾದ್ಯಂತ ಕೊರೋನಾ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಅದರಂತೆ ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನಲ್ಲಿಯೂ ಹೆಚ್ಚಾಗುತ್ತಿದ್ದರಿಂದ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿಯವರ ನೇತೃತ್ವದಲ್ಲಿ ಗೋಕಾಕ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಮಾತನಾಡಿದ ರಮೇಶ್ ಜಾರಕಿಹೊಳಿ ಅವರು, ಗೋಕಾಕದಲ್ಲಿ ಕೊರೋನಾ ನಿಯಂತ್ರಣ ಮಾಡಲು ಸರ್ಕಾರದ ಜೊತೆಯಲ್ಲಿ ಎಲ್ಲಾ ಇಲಾಖೆಗೆ ಸಹಕಾರ ನೀಡುತ್ತಾ ನಾವೆಲ್ಲರೂ ಗಟ್ಟಿಯಾಗಿ ನಿಲ್ಲಬೇಕಾಗಿದೆ ಎಂದು ಹೇಳಿದರು. ಮನೋಹರ್ ಮೇಗೇರಿ, KTV news, Gokak.
ಈಗ ಎರಡನೇ ಅಲೆ ಕರೋನಾ ಭಾಳ ಭೀಕರ ಇರೋದ್ರಿಂದ ರಾಜ್ಯದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಇರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ವಿರೋಧ ಪಕ್ಷದ ಎಲ್ಲ ಪಕ್ಷಾತೀತವಾಗಿ ನಾವು ಸಲಹೆ ಸೂಚನೆ ತಗೊಂಡು ಈ ಒಂದು ಮಹಾಮಾರಿ ಕರೋನಾ ನಿಯಂತ್ರಣ ತರಲಿಕ್ಕೆ ಏನು ಮಾಡಬೇಕು ಅಂತ ಈಗೆಲ್ಲ ಮೀಟಿಂಗ್ ತೊಗೊಂಡಿದ್ದೇವೆ. ವಿಶೇಷವಾಗಿ ಆಕ್ಸಿಜನ್ ಕೊರತೆ ಹದಿನೈದು ದಿವಸದಲ್ಲಿ ಎಲ್ಲ ಒಂದು ನಾರ್ಮಲ್ ಬರ್ಬೋದು ಅಂತ ಆಶಾಭಾವನೆ ಇದೆ. ಮತ್ತು ನಾಳೆ ಸೋಮವಾರ ಲಾಕ್ಡೌನ್ ಇರೋದ್ರಿಂದ ಕಳೆದ ಬಾರಿಗಿಂತ ಸ್ಟ್ರಿಕ್ಟಾಗಿ ನಾವು ಗ್ರಾಮೀಣ ಜನರು ಸಿಟಿಯಲ್ಲಿ ಬರ್ದಂಗೆ ಸಿಟಿಯಲ್ಲಿ ಹೊರಗೆ ಹೋದಂಗೆ ಮಾಡಿ ಮುಂದಿನ ಹದಿನಾಲ್ಕು ದಿವಸದಲ್ಲಿ ಕರೋನಾವನ್ನು ಚೈನ್ ಬ್ಲಾಕ್ ಮಾಡ್ಬೇಕು ನಾವು. ಈ ಕರೋನಾ ಅಂದ್ರೆ ಒಂದು ಅಲೆ ಚೈನ್ ಬ್ರೇಕ್ ಮಾಡಿದ್ರೆ ಅದಕ್ಕೆ ಬೇರೆ ದಾರಿಲ್ಲ. ಚೈನ್ ಬ್ರೇಕ್ ಮಾಡಲಿಕ್ಕೆ ಯಾವ ಥರ ನಾವು ಕಟ್ಟುನಿಟ್ಟು ಕ್ರಮ ತಗೋಬೇಕು, ಎಲ್ಲ ಕ್ರಮ ತಗೋತೇವೆ. ಈ ಕರೋನಾವನ್ನು ಅತಿ ಶೀಘ್ರದಲ್ಲಿ ನಾವು ರಾಜ್ಯದಿಂದ ತಾಲೂಕಿನಿಂದ ಓಡಿಸ್ಬೇಕನ್ನೋ ಒಂದು ಒಂದು ಸಂಕಲ್ಪ ಮಾಡಿ ಕೆಲಸ ಮುಂದುವರಿಸ್ತೀವಿ. Thank you.
Oxygen ಕೊರತೆ ಇದೆ.
ಅರಸೀಕೆರೆ ಕಾಮಗಾರಿ ಒಂದಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ನಡೆದ ಘಟನೆಗೆ ವಿನಾಕಾರಣ ಮೂಗು ತೂರಿಸಿದ ಶಾಸಕ ಶಿವಲಿಂಗೇಗೌಡ ವಿನಾಕಾರಣ ಪತ್ರಕರ್ತರಿಗೆ ಅವಾಚ್ಯ ಶಬ್ದ ಪ್ರಯೋಗ ಮಾಡಿ ನಂತರ ಬಹಿರಂಗವಾಗಿ ಕ್ಷಮೆ ಯಾಚಿಸಿದ ಘಟನೆ ನಡೆದಿದೆ. ನಗರದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ನಡೆಯುತ್ತಿರುವ ಕಾಂಕ್ರೀಟ್ ಕಾಮಗಾರಿ ವಿಚಾರಕ್ಕೆ ಗುತ್ತಿಗೆದಾರನ ಸಿಬ್ಬಂದಿ ಹಾಗೂ ಬಿಜೆಪಿ ಮುಖಂಡನ ನಡುವೆ ನಡೆದ ವಾಗ್ವಾದಕ್ಕೆ ಶಾಸಕ ಶಿವಲಿಂಗೇಗೌಡ ವಿನಾಕಾರಣ ಹಸ್ತಕ್ಷೇಪ ಮಾಡಿದ್ದಾರೆ.
ನಂತರ ಇಬ್ಬರು ಪತ್ರಕರ್ತರು ಇದನ್ನ ತೀವ್ರವಾಗಿ ಖಂಡಿಸಿದ ಮೇಲೆ ತಪ್ಪಿನ ಅರಿವಾಗಿ ಬಹಿರಂಗವಾಗಿ ಕ್ಷಮೆ ಯಾಚಿಸಿದ ಘಟನೆ ನಡೆದಿದೆ. ಇದಕ್ಕೂ ಮುನ್ನ ತೀರಾ ಉದ್ವೇಗಕ್ಕೆ ಒಳಗಾಗಿದ್ದ ಶಾಸಕರು ಕಾಮಗಾರಿಗೆ ಸಂಬಂಧಿಸಿದ ಸಿಬ್ಬಂದಿ ಹಾಗೂ ತಮ್ಮ ಅಂಗರಕ್ಷಕನ ಮೇಲೂ ಕೈ ಮಾಡಲು ಹೊರಟಿದ್ದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. S L N Yogesh, K T V news, Arsikere. Athani ಪಟ್ಟಣದಲ್ಲಿ ಕರೋನಾ ಮಹಾಮಾರಿ ಎರಡನೇ ಅಲೆ ವ್ಯಾಪಕವಾಗಿ ಹರಡುತ್ತಿದ್ದರೂ ತಾಲೂಕು ಆಡಳಿತ ಮತ್ತು ಶಾಸಕರು ಕೈಕಟ್ಟಿ ಕುಳಿತಿದ್ದಾರೆ. ಇದರಿಂದ ಅಥಣಿಯಲ್ಲಿ ಸಾವು ನೋವುಗಳು ಹೆಚ್ಚುತ್ತಿವೆ ಎಂದು ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗಜಾನನ ಮಂಗಸೂಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಎರಡನೇ ಅಲೆ ಕರೋನಾದಿಂದ ಕ್ಷೇತ್ರದಲ್ಲಿ ಮರಣಗಳ ಸಂಖ್ಯೆ ಹೆಚ್ಚುತ್ತಿದೆ. ಮಹಾಮಾರಿ ಕರೋನಾ ಇದೀಗ ಸಮುದಾಯಕ್ಕೂ ಹರಡುವ ಎಲ್ಲ ಲಕ್ಷಣಗಳು ಕಂಡುಬರುತ್ತಿದ್ದು, ಇದು ಆತಂಕಕ್ಕೆ ಕಾರಣವಾಗಿದೆ ಎಂದು ಹೇಳಿದರು. ಸಂಕಷ್ಟ ಸಮಯದಲ್ಲಿ ಖಾಸಗಿ ಆಸ್ಪತ್ರೆಗೆ ಆಕ್ಸಿಜನ್ ನೀಡಿ ರೋಗಿಗಳ ಜೀವವನ್ನ ಉಳಿಸಲು ತಾಲೂಕು ಆಡಳಿತ ಮುಂದಾಗಬೇಕು ಎಂದು ಒತ್ತಾಯಿಸಿದ್ದಾರೆ. K T V news Kannada, Athani.
ಆದರೆ ಇದಕ್ಕೆ ಸೂಕ್ತ ತಯಾರಿ ಇಲ್ಲದೆ, ಸೂಕ್ತ ಒಂದು ಒಂದು ಆ್ಯಕ್ಷನ್ ಇಲ್ಲದೆ ತಾಲೂಕಿನಲ್ಲಿ ತುಂಬ ತೊಂದರೆ ಆಗ್ತಾ ಇದೆ. ಯಾಕಂದರೆ ಅಥಣಿಯಲ್ಲಿ ಸಮುದಾಯಕ್ಕೆ ಈ ಸೋಂಕು ಹರಡಿದೆ ಅನ್ನುವಂಥ ಆತಂಕ ಸಹಿತ ನಮಗಿದೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇರುವ ಸರ್ಕಾರಿ ಆಸ್ಪತ್ರೆಯಲ್ಲಿ ಐವತ್ತು ಬೆಡ್ಗಳ ಒಂದು ವ್ಯವಸ್ಥೆ ಇದೆ. ಡಾಕ್ಟ್ರು ಹೇಳ್ತಾರೆ ನಾವು ಐವತ್ತು ಬೆಡ್ ಎಲ್ಲ ಫುಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದರೆ ಅವರು ಸಹಿತ ನಮ್ಮದೆಲ್ಲ ಬೆಡ್ ಫುಲ್ ಆಗಿದೆ ಅಂತ ಹೇಳ್ತಾರೆ. ರೋಗಿಗಳಿಗೆ ಬೆಡ್ ಸಿಗ್ತಾ ಇಲ್ಲ, ಬೆಡ್ ಸಿಕ್ಕವ್ರಿಗೆ ಆಕ್ಸಿಜನ್ ಸಿಗ್ತಾ ಇಲ್ಲ, ಆಕ್ಸಿಜನ್ ಸಿಕ್ಕವ್ರಿಗೆ ರೆಮ್ಡಿಸಿವಿರ್ ಇಂಜೆಕ್ಷನ್ ಸಿಗ್ತಾ ಇಲ್ಲ, ಔಷಧಿಗಳು ಸಕಾಲಕ್ಕೆ ಸಿಗ್ತಾ ಇಲ್ಲ. ಹೀಗಾಗಿ ಭಾಳಷ್ಟು ಜನ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾಲೂಕಾಡಳಿತ ನಿರ್ಲಕ್ಷ್ಯ ವಹಿಸಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದ್ರ ಪೂರ್ವ ತಯಾರಿ ಆಗಬೇಕಾಗಿತ್ತು. ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಏಳು ವೆಂಟಿಲೇಟರ್ಗಳು ಇವೆ, ಹಳೆ ವೆಂಟಿಲೇಟರ್ಗಳು. ಅವು ಯಾವೂ ಪ್ರಾರಂಭ ಇಲ್ಲ. ಹೊಸದಾಗಿ ಆರು ವೆಂಟಿಲೇಟರ್ಗಳು ಬಂದು ಒಂದು ವರ್ಷ ಆಯಿತು. ಅದ್ರ ಬಗ್ಗೆ ಸಹಿತ ಇವತ್ತು ಅವನ್ನ ಪ್ರಾರಂಭ ಮಾಡುವ, ಸ್ಟಾರ್ಟ್ ಮಾಡುವಂಥದ್ದು, ಇನ್ಸ್ಟಾಲ್ ಮಾಡುವಂಥ ಕೆಲಸವನ್ನು ಈ ಆಡಳಿತ ಆರೋಗ್ಯ ಅಧಿಕಾರಿಗಳೇನಿದ್ದಾರೆ ಅವ್ರು ಮಾಡಿಲ್ಲ. ಇದ್ರ
ಕೋವಿಡ್ ನೈನ್ಟೀನ್ನ ಸನ್ನಿವೇಶದಲ್ಲಿ ನನ್ನ ಕ್ಷೇತ್ರದ ಜನತೆಯ ಸೇವಕನಾಗಿ ಅವರ ಅವಶ್ಯಕತೆಗಳನ್ನ ಪೂರೈಸುವುದು ನನ್ನ ಕರ್ತವ್ಯ. ಈ ಹಿನ್ನೆಲೆಯಲ್ಲಿ ನನ್ನ ಕ್ಷೇತ್ರದಲ್ಲಿ ಕೋವಿಡ್ನಿಂದ ಮೃತಪಟ್ಟ ಕುಟುಂಬದವರಿಗೆ ತಲಾ ಒಂದು ಲಕ್ಷ ರೂಪಾಯಿ ಪರಿಹಾರ ಸಹಾಯಧನವನ್ನ ವೈಯಕ್ತಿಕವಾಗಿ ನೀಡುವ ವ್ಯವಸ್ಥೆ ಮಾಡಿದ್ದೇನೆ ಎಂದು ಯಶವಂತಪುರ ಶಾಸಕ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿದರು.
ರಾಜ್ಯದಲ್ಲಿ ನಲವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಕೋವಿಶೀಲ್ಡ್ ಲಸಿಕೆ ನೀಡಲು ಆದ್ಯತೆ ನೀಡಲಾಗುವುದು ಎಂದು ಸಚಿವ ಕೆ ಸುಧಾಕರ್ ತಿಳಿಸಿದ್ದಾರೆ. ಈ ಕುರಿತು ಟ್ವೀಟ್ ಮಾಡಿರುವ ಅವರು, ರಾಜ್ಯದಲ್ಲಿ ಲಭ್ಯವಿರುವ ಕೋವಿಶೀಲ್ಡ್ ಲಸಿಕೆಯಲ್ಲಿ ಶೇಕಡಾ ಎಪ್ಪತ್ತರಷ್ಟು ಲಸಿಕೆಯನ್ನ ಎರಡನೇ ಡೋಸ್ ಹಾಕಿಸಿಕೊಳ್ಳಲು ಬಾಕಿ ಇರುವ ನಲವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಆದ್ಯತೆ ನೀಡಲಾಗುತ್ತದೆ ಎಂದು ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಹೇಳಿದ್ದಾರೆ. ಇದಿಷ್ಟು ಹೊತ್ತಿನ ಸುದ್ದಿಗಳು. ನೋಡ್ತಾ ಇರಿ ಕೆಟಿವಿ ನ್ಯೂಸ್.